Dharmasthala ವಿಚಾರಣೆಗೆ ಸಂಬಂಧಪಟ್ಟಂತೆ ಮತ್ತೊಬ್ಬ ಯೂಟ್ಯೂಬರ್ನ S I T ವಿಚಾರಣೆಗೆ ಕರೆದಿದೆ ಹಾಗೂ S I T ವಿಚಾರಣೆಗೆ ಹಾಜರಾಗಿದ್ದಾನೆ. ಬೆಳ್ತಂಗಡಿಯ S I T ಕಚೇರಿಗೆ ಯೂಟ್ಯೂಬರ್ ಹಾಜರಾಗಿದ್ದಾರೆ. S I T Youtuber Abhishek ಅಂತಕ್ಕಂಥವನನ್ನ ವಿಚಾರಣೆ ಮಾಡಲಾಗ್ತಾ ಇದೆ. ಮತ್ತೊಬ್ಬ ಯೂಟ್ಯೂಬರ್ ಇದೀಗ S I T ವಿಚಾರಣೆಗೆ ಹಾಜರಾಗಿದ್ದಾನೆ. ಬೆಳ್ತಂಗಡಿಯ S I T ಕಚೇರಿಗೆ ಯೂಟ್ಯೂಬರ್ ಈಗ ಬಂದಿದ್ದು ಆಯ್ತು, ಹಾಜರಾಗಿದ್ದು ಆಯ್ತು, ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ. S I T ಕಚೇರಿಯಿಂದ ಯೂಟ್ಯೂಬರ್ ಅಭಿಷೇಕ್ನನ್ನ ವಿಚಾರಣೆ ಮಾಡಲಾಗ್ತಾ ಇದೆ. ಬುರುಡೆ ಕೇಸ್ ಹಾಗೂ Sujata Bhat ಕೇಸ್ ಬಗ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಡಿಯೋಗಳನ್ನ ಮಾಡಿದ್ದ. ಸೊ ಹಾಗಾಗಿ ಈ ಬುರುಡೆ ಕೇಸ್ಗೂ ಮತ್ತು ಸುಜಾತಾ ಭಟ್ಗೂ ಇರ್ತಕ್ಕಂತಹ ಲಿಂಕ್ ಏನು, ಈ ಎರಡು ಕೇಸ್ಗಳ ವಿಚಾರಕ್ಕೆ ಸಂಬಂಧಪಟ್ಟ ಪಟ್ಟಂತೆ ಈ ಅಭಿಷೇಕ್ಗೆ ಏನಿದೆ ಮಾಹಿತಿ ಏನಿದೆ, ಹೀಗಾಗಿ S I T ಅಧಿಕಾರಿಗಳು ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ಈ ಬಗ್ಗೆ ಸಾಕಷ್ಟು ಹಲವಾರು ಒಂದು ವಿಡಿಯೋಗಳನ್ನ ತನ್ನದೇ ಆಗಿರತಕ್ಕಂತಹ ಒಂದು ವಿಡಿಯೋ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದ. ಹಾಗಾಗಿ ಯೂಟ್ಯೂಬರ್ ಅಭಿಷೇಕ್ನನ್ನ ಇದೀಗ ವಿಚಾರಣೆ ಮಾಡಲಾಗ್ತಾ ಇದೆ ಬೆಳ್ತಂಗಡಿಯ ಎಸ್ I ಟಿಯ ಅಧಿಕಾರಿಗಳು. ಈ ಹಿಂದೆ ಕೂಡ ಸುಜಾತ ಭಟ್ರವರು ಕೂಡ ಹೇಳ್ತಾ ಇದ್ರು, ನನಗೆ ಈ ಬುರುಡೆ ಗ್ಯಾಂಗ್ ನನಗೆ ಯಾವುದೇ ರೀತಿಯಾದಂತಹ ಸಂಪರ್ಕ ಇರಲಿಲ್ಲ, ನನಗೆ ಆ ಒಂದು ಗುಂಪನ್ನ ಅಥವಾ ಆ ಒಂದು ಆ ಗುಂಪಿನ ಒಂದು ಸದಸ್ಯರನ್ನ ನನಗೆ ಪರಿಚಯ ಮಾಡಿದೆ ಇದೇ ಯೂಟ್ಯೂಬರ್ ಅಭಿಷೇಕ್ ಅಂತ. ಸೊ ಹಾಗಾಗಿ ಅಜ್ಜಿಯೇ ಇದೀಗ ಅಭಿಷೇಕಿಗೆ ಕಂಟಕವಾಗಿ ಕಾಡ್ತಾ ಇದ್ದಾಳೆ. ಮಾಡಿದನು ಮಾರಯ್ಯ ಅಭಿಷೇಕ್. Dharmasthala ವಿಚಾರಣೆಗೆ ಸಂಬಂಧಪಟ್ಟಂತೆ ಮತ್ತೊಬ್ಬ ಯೂಟ್ಯೂಬರ್ನ S I T ವಿಚಾರಣೆಗೆ ಕರೆದಿದೆ ಹಾಗೂ S I T ವಿಚಾರಣೆಗೆ ಹಾಜರಾಗಿದ್ದಾನೆ. ಬೆಳ್ತಂಗಡಿಯ S I T ಕಚೇರಿಗೆ ಯೂಟ್ಯೂಬರ್ ಹಾಜರಾಗಿದ್ದಾರೆ. S I T Youtuber Abhishek ಅಂತಕ್ಕಂಥವನನ್ನ ವಿಚಾರಣೆ ಮಾಡಲಾಗ್ತಾ ಇದೆ. ಮತ್ತೊಬ್ಬ ಯೂಟ್ಯೂಬರ್ ಇದೀಗ S I T ವಿಚಾರಣೆಗೆ ಹಾಜರಾಗಿದ್ದಾನೆ. ಬೆಳ್ತಂಗಡಿಯ S I T ಕಚೇರಿಗೆ ಯೂಟ್ಯೂಬರ್ ಈಗ ಬಂದಿದ್ದು ಆಯ್ತು, ಹಾಜರಾಗಿದ್ದು ಆಯ್ತು, ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ. S I T ಕಚೇರಿಯಿಂದ ಯೂಟ್ಯೂಬರ್ ಅಭಿಷೇಕ್ನನ್ನ ವಿಚಾರಣೆ ಮಾಡಲಾಗ್ತಾ ಇದೆ. ಬುರುಡೆ ಕೇಸ್ ಹಾಗೂ Sujata Bhat ಕೇಸ್ ಬಗ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಡಿಯೋಗಳನ್ನ ಮಾಡಿದ್ದ. ಸೊ ಹಾಗಾಗಿ ಈ ಬುರುಡೆ ಕೇಸ್ಗೂ ಮತ್ತು ಸುಜಾತಾ ಭಟ್ಗೂ ಇರ್ತಕ್ಕಂತಹ ಲಿಂಕ್ ಏನು, ಈ ಎರಡು ಕೇಸ್ಗಳ ವಿಚಾರಕ್ಕೆ ಸಂಬಂಧಪಟ್ಟ ಪಟ್ಟಂತೆ ಈ ಅಭಿಷೇಕ್ಗೆ ಏನಿದೆ ಮಾಹಿತಿ ಏನಿದೆ, ಹೀಗಾಗಿ S I T ಅಧಿಕಾರಿಗಳು ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ಈ ಬಗ್ಗೆ ಸಾಕಷ್ಟು ಹಲವಾರು ಒಂದು ವಿಡಿಯೋಗಳನ್ನ ತನ್ನದೇ ಆಗಿರತಕ್ಕಂತಹ ಒಂದು ವಿಡಿಯೋ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದ. ಹಾಗಾಗಿ ಯೂಟ್ಯೂಬರ್ ಅಭಿಷೇಕ್ನನ್ನ ಇದೀಗ ವಿಚಾರಣೆ ಮಾಡಲಾಗ್ತಾ ಇದೆ ಬೆಳ್ತಂಗಡಿಯ ಎಸ್ I ಟಿಯ ಅಧಿಕಾರಿಗಳು. ಈ ಹಿಂದೆ ಕೂಡ ಸುಜಾತ ಭಟ್ರವರು ಕೂಡ ಹೇಳ್ತಾ ಇದ್ರು, ನನಗೆ ಈ ಬುರುಡೆ ಗ್ಯಾಂಗ್ ನನಗೆ ಯಾವುದೇ ರೀತಿಯಾದಂತಹ ಸಂಪರ್ಕ ಇರಲಿಲ್ಲ, ನನಗೆ ಆ ಒಂದು ಗುಂಪನ್ನ ಅಥವಾ ಆ ಒಂದು ಆ ಗುಂಪಿನ ಒಂದು ಸದಸ್ಯರನ್ನ ನನಗೆ ಪರಿಚಯ ಮಾಡಿದೆ ಇದೇ ಯೂಟ್ಯೂಬರ್ ಅಭಿಷೇಕ್ ಅಂತ. ಸೊ ಹಾಗಾಗಿ ಅಜ್ಜಿಯೇ ಇದೀಗ ಅಭಿಷೇಕಿಗೆ ಕಂಟಕವಾಗಿ ಕಾಡ್ತಾ ಇದ್ದಾಳೆ. ಮಾಡಿದನು ಮಾರಯ್ಯ ಅಭಿಷೇಕ್. Dharmasthala ವಿಚಾರಣೆಗೆ ಸಂಬಂಧಪಟ್ಟಂತೆ ಮತ್ತೊಬ್ಬ ಯೂಟ್ಯೂಬರ್ನ S I T ವಿಚಾರಣೆಗೆ ಕರೆದಿದೆ ಹಾಗೂ S I T ವಿಚಾರಣೆಗೆ ಹಾಜರಾಗಿದ್ದಾನೆ. ಬೆಳ್ತಂಗಡಿಯ S I T ಕಚೇರಿಗೆ ಯೂಟ್ಯೂಬರ್ ಹಾಜರಾಗಿದ್ದಾರೆ. S I T Youtuber Abhishek ಅಂತಕ್ಕಂಥವನನ್ನ ವಿಚಾರಣೆ ಮಾಡಲಾಗ್ತಾ ಇದೆ.
ಮತ್ತೊಬ್ಬ ಯೂಟ್ಯೂಬರ್ ಇದೀಗ ಎಸ್ I T ವಿಚಾರಣೆಗೆ ಹಾಜರಾಗಿದ್ದಾನೆ. ಬೆಳ್ತಂಗಡಿಯ ಎಸ್ I T ಕಚೇರಿಗೆ ಯೂಟ್ಯೂಬರ್ ಈಗ ಬಂದಿದ್ದು ಆಯ್ತು, ಹಾಜರಾಗಿದ್ದು ಆಯ್ತು, ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ. ಎಸ್ I T ಕಚೇರಿಯಿಂದ ಯೂಟ್ಯೂಬರ್ ಅಭಿಷೇಕ್ನನ್ನ ವಿಚಾರಣೆ ಮಾಡಲಾಗ್ತಾ ಇದೆ. ಬುರುಡೆ ಕೇಸ್ ಹಾಗೂ Sujatha Bhat ಕೇಸ್ ಬಗ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಡಿಯೋಗಳನ್ನ ಮಾಡಿದ್ದ. ಸೊ ಹಾಗಾಗಿ ಈ ಬುರುಡೆ ಕೇಸ್ಗೂ ಮತ್ತು ಸುಜಾತಾ ಭಟ್ಗೂ ಇರ್ತಕ್ಕಂತಹ ಲಿಂಕ್ ಏನು, ಈ ಎರಡು ಕೇಸ್ಗಳ ವಿಚಾರಕ್ಕೆ ಸಂಬಂಧಪಟ್ಟ ಪಟ್ಟಂತೆ ಈ ಅಭಿಷೇಕ್ಗೆ ಏನಿದೆ ಮಾಹಿತಿ ಏನಿದೆ, ಹೀಗಾಗಿ ಎಸ್ I T ಅಧಿಕಾರಿಗಳು ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ಈ ಬಗ್ಗೆ ಸಾಕಷ್ಟು ಹಲವಾರು ಒಂದು ವಿಡಿಯೋಗಳನ್ನ ತನ್ನದೇ ಆಗಿರತಕ್ಕಂತಹ ಒಂದು ವಿಡಿಯೋ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದ. ಹಾಗಾಗಿ ಯೂಟ್ಯೂಬರ್ ಅಭಿಷೇಕ್ನನ್ನ ಇದೀಗ ವಿಚಾರಣೆ ಮಾಡಲಾಗ್ತಾ ಇದೆ ಬೆಳ್ತಂಗಡಿಯ ಎಸ್ I ಟಿಯ ಅಧಿಕಾರಿಗಳು. ಈ ಹಿಂದೆ ಕೂಡ ಸುಜಾತ ಭಟ್ರವರು ಕೂಡ ಹೇಳ್ತಾ ಇದ್ರು, ನನಗೆ ಈ ಬುರುಡೆ ಗ್ಯಾಂಗ್ ನನಗೆ ಯಾವುದೇ ರೀತಿಯಾದಂತಹ ಸಂಪರ್ಕ ಇರಲಿಲ್ಲ, ನನಗೆ ಆ ಒಂದು ಗುಂಪನ್ನ ಅಥವಾ ಆ ಒಂದು ಆ ಗುಂಪಿನ ಒಂದು ಸದಸ್ಯರನ್ನ ನನಗೆ ಪರಿಚಯ ಮಾಡಿದೆ ಇದೇ ಯೂಟ್ಯೂಬರ್ ಅಭಿಷೇಕ್ ಅಂತ. ಸೊ ಹಾಗಾಗಿ ಅಜ್ಜಿಯೇ ಇದೀಗ ಅಭಿಷೇಕಿಗೆ ಕಂಟಕವಾಗಿ ಕಾಡ್ತಾ ಇದ್ದಾಳೆ. ಮಾಡಿದನು ಮಾರಯ್ಯ ಅಭಿಷೇಕ್. ಧರ್ಮಸ್ಥಳ ವಿಚಾರಣೆಗೆ ಸಂಬಂಧಪಟ್ಟಂತೆ ಮತ್ತೊಬ್ಬ ಯೂಟ್ಯೂಬರ್ನ ಎಸ್ I T ವಿಚಾರಣೆಗೆ ಕರೆದಿದೆ ಹಾಗೂ ಎಸ್ I T ವಿಚಾರಣೆಗೆ ಹಾಜರಾಗಿದ್ದಾನೆ. ಬೆಳ್ತಂಗಡಿಯ ಎಸ್ I T ಕಚೇರಿಗೆ ಯೂಟ್ಯೂಬರ್ ಹಾಜರಾಗಿದ್ದಾರೆ. ಎಸ್ I ಟಿಯಿಂದ ಯೂಟ್ಯೂಬರ್ ಅಭಿಷೇಕ್ ಅಂತಕ್ಕಂಥವನನ್ನ ವಿಚಾರಣೆ ಮಾಡಲಾಗ್ತಾ ಇದೆ. ಮತ್ತೊಬ್ಬ ಯೂಟ್ಯೂಬರ್ ಇದೀಗ ಎಸ್ I T ವಿಚಾರಣೆಗೆ ಹಾಜರಾಗಿದ್ದಾನೆ. ಬೆಳ್ತಂಗಡಿಯ ಎಸ್ I T ಕಚೇರಿಗೆ ಯೂಟ್ಯೂಬರ್ ಈಗ ಬಂದಿದ್ದು ಆಯ್ತು, ಹಾಜರಾಗಿದ್ದು ಆಯ್ತು, ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ. ಎಸ್ I T ಕಚೇರಿಯಿಂದ ಯೂಟ್ಯೂಬರ್ ಅಭಿಷೇಕ್ನನ್ನ ವಿಚಾರಣೆ ಮಾಡಲಾಗ್ತಾ ಇದೆ. ಬುರುಡೆ ಕೇಸ್ ಹಾಗೂ Sujatha Bhat ಕೇಸ್ ಬಗ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಡಿಯೋಗಳನ್ನ ಮಾಡಿದ್ದ. ಸೊ ಹಾಗಾಗಿ ಈ ಬುರುಡೆ ಕೇಸ್ಗೂ ಮತ್ತು ಸುಜಾತಾ ಭಟ್ಗೂ ಇರ್ತಕ್ಕಂತಹ ಲಿಂಕ್ ಏನು, ಈ ಎರಡು ಕೇಸ್ಗಳ ವಿಚಾರಕ್ಕೆ ಸಂಬಂಧಪಟ್ಟ ಪಟ್ಟಂತೆ ಈ ಅಭಿಷೇಕ್ಗೆ ಏನಿದೆ ಮಾಹಿತಿ ಏನಿದೆ, ಹೀಗಾಗಿ ಎಸ್ I T ಅಧಿಕಾರಿಗಳು ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ಈ ಬಗ್ಗೆ ಸಾಕಷ್ಟು ಹಲವಾರು ಒಂದು ವಿಡಿಯೋಗಳನ್ನ ತನ್ನದೇ ಆಗಿರತಕ್ಕಂತಹ ಒಂದು ವಿಡಿಯೋ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದ. ಹಾಗಾಗಿ ಯೂಟ್ಯೂಬರ್ ಅಭಿಷೇಕ್ನನ್ನ ಇದೀಗ ವಿಚಾರಣೆ ಮಾಡಲಾಗ್ತಾ ಇದೆ ಬೆಳ್ತಂಗಡಿಯ ಎಸ್ I ಟಿಯ ಅಧಿಕಾರಿಗಳು. ಈ ಹಿಂದೆ ಕೂಡ ಸುಜಾತ ಭಟ್ರವರು ಕೂಡ ಹೇಳ್ತಾ ಇದ್ರು, ನನಗೆ ಈ ಬುರುಡೆ ಗ್ಯಾಂಗ್ ನನಗೆ ಯಾವುದೇ ರೀತಿಯಾದಂತಹ ಸಂಪರ್ಕ ಇರಲಿಲ್ಲ, ನನಗೆ ಆ ಒಂದು ಗುಂಪನ್ನ ಅಥವಾ ಆ ಒಂದು ಆ ಗುಂಪಿನ ಒಂದು ಸದಸ್ಯರನ್ನ ನನಗೆ ಪರಿಚಯ ಮಾಡಿದೆ ಇದೇ ಯೂಟ್ಯೂಬರ್ ಅಭಿಷೇಕ್ ಅಂತ. ಸೊ ಹಾಗಾಗಿ ಅಜ್ಜಿಯೇ ಇದೀಗ ಅಭಿಷೇಕಿಗೆ ಕಂಟಕವಾಗಿ ಕಾಡ್ತಾ ಇದ್ದಾಳೆ. ಮಾಡಿದನು ಮಾರಯ್ಯ ಅಭಿಷೇಕ್. ಧರ್ಮಸ್ಥಳ ವಿಚಾರಣೆಗೆ ಸಂಬಂಧಪಟ್ಟಂತೆ ಮತ್ತೊಬ್ಬ ಯೂಟ್ಯೂಬರ್ನ ಎಸ್ I T ವಿಚಾರಣೆಗೆ ಕರೆದಿದೆ ಹಾಗೂ ಎಸ್ I T ವಿಚಾರಣೆಗೆ ಹಾಜರಾಗಿದ್ದಾನೆ. ಬೆಳ್ತಂಗಡಿಯ ಎಸ್ I T ಕಚೇರಿಗೆ ಯೂಟ್ಯೂಬರ್ ಹಾಜರಾಗಿದ್ದಾರೆ. ಎಸ್ I ಟಿಯಿಂದ ಯೂಟ್ಯೂಬರ್ ಅಭಿಷೇಕ್ ಅಂತಕ್ಕಂಥವನನ್ನ ವಿಚಾರಣೆ ಮಾಡಲಾಗ್ತಾ ಇದೆ. ಮತ್ತೊಬ್ಬ ಯೂಟ್ಯೂಬರ್ ಇದೀಗ ಎಸ್ I T ವಿಚಾರಣೆಗೆ ಹಾಜರಾಗಿದ್ದಾನೆ. ಬೆಳ್ತಂಗಡಿಯ ಎಸ್ I T ಕಚೇರಿಗೆ ಯೂಟ್ಯೂಬರ್ ಈಗ ಬಂದಿದ್ದು ಆಯ್ತು, ಹಾಜರಾಗಿದ್ದು ಆಯ್ತು, ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ. ಎಸ್ I T ಕಚೇರಿಯಿಂದ ಯೂಟ್ಯೂಬರ್ ಅಭಿಷೇಕ್ನನ್ನ ವಿಚಾರಣೆ ಮಾಡಲಾಗ್ತಾ ಇದೆ. ಬುರುಡೆ ಕೇಸ್ ಹಾಗೂ Sujatha Bhat ಕೇಸ್ ಬಗ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಡಿಯೋಗಳನ್ನ ಮಾಡಿದ್ದ. ಸೊ ಹಾಗಾಗಿ ಈ ಬುರುಡೆ ಕೇಸ್ಗೂ ಮತ್ತು ಸುಜಾತಾ ಭಟ್ಗೂ ಇರ್ತಕ್ಕಂತಹ ಲಿಂಕ್ ಏನು, ಈ ಎರಡು ಕೇಸ್ಗಳ ವಿಚಾರಕ್ಕೆ ಸಂಬಂಧಪಟ್ಟ ಪಟ್ಟಂತೆ ಈ ಅಭಿಷೇಕ್ಗೆ ಏನಿದೆ ಮಾಹಿತಿ ಏನಿದೆ, ಹೀಗಾಗಿ ಎಸ್ I T ಅಧಿಕಾರಿಗಳು ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ಈ ಬಗ್ಗೆ ಸಾಕಷ್ಟು ಹಲವಾರು ಒಂದು ವಿಡಿಯೋಗಳನ್ನ ತನ್ನದೇ ಆಗಿರತಕ್ಕಂತಹ ಒಂದು ವಿಡಿಯೋ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದ. ಹಾಗಾಗಿ ಯೂಟ್ಯೂಬರ್ ಅಭಿಷೇಕ್ನನ್ನ ಇದೀಗ ವಿಚಾರಣೆ ಮಾಡಲಾಗ್ತಾ ಇದೆ ಬೆಳ್ತಂಗಡಿಯ ಎಸ್ I ಟಿಯ ಅಧಿಕಾರಿಗಳು. ಈ ಹಿಂದೆ ಕೂಡ ಸುಜಾತ ಭಟ್ರವರು ಕೂಡ ಹೇಳ್ತಾ ಇದ್ರು, ನನಗೆ ಈ ಬುರುಡೆ ಗ್ಯಾಂಗ್ ನನಗೆ ಯಾವುದೇ ರೀತಿಯಾದಂತಹ ಸಂಪರ್ಕ ಇರಲಿಲ್ಲ, ನನಗೆ ಆ ಒಂದು ಗುಂಪನ್ನ ಅಥವಾ ಆ ಒಂದು ಆ ಗುಂಪಿನ ಒಂದು ಸದಸ್ಯರನ್ನ ನನಗೆ ಪರಿಚಯ ಮಾಡಿದೆ ಇದೇ ಯೂಟ್ಯೂಬರ್ ಅಭಿಷೇಕ್ ಅಂತ. ಸೊ ಹಾಗಾಗಿ ಅಜ್ಜಿಯೇ ಇದೀಗ ಅಭಿಷೇಕಿಗೆ ಕಂಟಕವಾಗಿ ಕಾಡ್ತಾ ಇದ್ದಾಳೆ. ಮಾಡಿದನು ಮಾರಯ್ಯ ಅಭಿಷೇಕ್. ಧರ್ಮಸ್ಥಳ ವಿಚಾರಣೆಗೆ ಸಂಬಂಧಪಟ್ಟಂತೆ ಮತ್ತೊಬ್ಬ ಯೂಟ್ಯೂಬರ್ನ ಎಸ್ I T ವಿಚಾರಣೆಗೆ ಕರೆದಿದೆ ಹಾಗೂ ಎಸ್ I T ವಿಚಾರಣೆಗೆ ಹಾಜರಾಗಿದ್ದಾನೆ. ಬೆಳ್ತಂಗಡಿಯ ಎಸ್ I T ಕಚೇರಿಗೆ ಯೂಟ್ಯೂಬರ್ ಹಾಜರಾಗಿದ್ದಾರೆ. ಎಸ್ I ಟಿಯಿಂದ ಯೂಟ್ಯೂಬರ್ ಅಭಿಷೇಕ್ ಅಂತಕ್ಕಂಥವನನ್ನ ವಿಚಾರಣೆ ಮಾಡಲಾಗ್ತಾ ಇದೆ. ಮತ್ತೊಬ್ಬ ಯೂಟ್ಯೂಬರ್ ಇದೀಗ ಎಸ್ I T ವಿಚಾರಣೆಗೆ ಹಾಜರಾಗಿದ್ದಾನೆ. ಬೆಳ್ತಂಗಡಿಯ ಎಸ್ I T ಕಚೇರಿಗೆ ಯೂಟ್ಯೂಬರ್ ಈಗ ಬಂದಿದ್ದು ಆಯ್ತು, ಹಾಜರಾಗಿದ್ದು ಆಯ್ತು, ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ. ಎಸ್ I T ಕಚೇರಿಯಿಂದ ಯೂಟ್ಯೂಬರ್ ಅಭಿಷೇಕ್ನನ್ನ ವಿಚಾರಣೆ ಮಾಡಲಾಗ್ತಾ ಇದೆ. ಬುರುಡೆ ಕೇಸ್ ಹಾಗೂ Sujata Bhat ಕೇಸ್ ಬಗ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಡಿಯೋಗಳನ್ನ ಮಾಡಿದ್ದ. ಸೊ ಹಾಗಾಗಿ ಈ ಬುರುಡೆ ಕೇಸ್ಗೂ ಮತ್ತು ಸುಜಾತಾ ಭಟ್ಗೂ ಇರ್ತಕ್ಕಂತಹ ಲಿಂಕ್ ಏನು, ಈ ಎರಡು ಕೇಸ್ಗಳ ವಿಚಾರಕ್ಕೆ ಸಂಬಂಧಪಟ್ಟ ಪಟ್ಟಂತೆ ಈ ಅಭಿಷೇಕ್ಗೆ ಏನಿದೆ ಮಾಹಿತಿ ಏನಿದೆ, ಹೀಗಾಗಿ ಎಸ್ I T ಅಧಿಕಾರಿಗಳು ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ಈ ಬಗ್ಗೆ ಸಾಕಷ್ಟು ಹಲವಾರು ಒಂದು ವಿಡಿಯೋಗಳನ್ನ ತನ್ನದೇ ಆಗಿರತಕ್ಕಂತಹ ಒಂದು ವಿಡಿಯೋ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದ. ಹಾಗಾಗಿ ಯೂಟ್ಯೂಬರ್ ಅಭಿಷೇಕ್ನನ್ನ ಇದೀಗ ವಿಚಾರಣೆ ಮಾಡಲಾಗ್ತಾ ಇದೆ ಬೆಳ್ತಂಗಡಿಯ ಎಸ್ I ಟಿಯ ಅಧಿಕಾರಿಗಳು. ಈ ಹಿಂದೆ ಕೂಡ ಸುಜಾತ ಭಟ್ರವರು ಕೂಡ ಹೇಳ್ತಾ ಇದ್ರು, ನನಗೆ ಈ ಬುರುಡೆ ಗ್ಯಾಂಗ್ ನನಗೆ ಯಾವುದೇ ರೀತಿಯಾದಂತಹ ಸಂಪರ್ಕ ಇರಲಿಲ್ಲ, ನನಗೆ ಆ ಒಂದು ಗುಂಪನ್ನ ಅಥವಾ ಆ ಒಂದು ಆ ಗುಂಪಿನ ಒಂದು ಸದಸ್ಯರನ್ನ ನನಗೆ ಪರಿಚಯ ಮಾಡಿದೆ ಇದೇ ಯೂಟ್ಯೂಬರ್ ಅಭಿಷೇಕ್ ಅಂತ. ಸೊ ಹಾಗಾಗಿ ಅಜ್ಜಿಯೇ ಇದೀಗ ಅಭಿಷೇಕಿಗೆ ಕಂಟಕವಾಗಿ ಕಾಡ್ತಾ ಇದ್ದಾಳೆ. ಮಾಡಿದನು ಮಾರಯ್ಯ ಅಭಿಷೇಕ್.